Hi guys, good morning, welcome back to the my YouTube channel. ಇಂಚೊಲ್ಲರ್ ಮಾತೆಲ್ಲ ಸೌಖ್ಯನ? ಯಾನಂತೂ ಮಸ್ತ್ ಸೌಖ್ಯ ಉಲ್ಲ. ಇನಿ ಯಾನು ಬುಧವಾರದ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ, ಪಂಡ ವೆಡ್ನೆಸ್ಡೇ ಲಾಗ್ನ ಸ್ಟಾರ್ಟ್ ಮಲ್ತೊಂದುಲ್ಲ. ಇನಿ ಎಂಕಲ್ನ ಊರುದ ಮಾರಿ ಪೂಜೆ ಬೈಲೂರ್ದ. ಅಂಚಾದ್ ಕೊಡೆ ಸ್ಟಾರ್ಟ್ ಆತಂಡು, ಕೊಡೆ ದೇವೆರಿನ ಮಾರಿಯಮ್ಮನ್ ಕುಲ್ಲಾದೇರ್. ಇನಿ ಇಲ್ಲದಕುಲು ಪೂರ ಬೇಗ ಪೋತೇರ್. ಸೊ ಇನಿ ಯಾನ್ ಒಂಚೂರು ಲೇಟ್ ಆದ್ ಬಿದಡ್ನಿ, ಒರ್ತಿಯೇ ಪೋಕ ಪಂದ್. ಇಲ್ಲದಕುಲು ಪೂರ ಕೋರಿ ಕುಡ್ಪರೆ ಬೇಗ ಪೋತೇರ್. ಸೊ ಇತ್ತೆ ಯಾನ್ ಪೋವೊಂದುಲ್ಲ. ಅಂಚನೆ ಮೂಲು ಒಡೆ ಪೋಂಡಲ ಪಿರ ಬರ್ಪೆರ್ ಮೇಡಮ್. ಒಡೆ ಪೋತೀನಿ. ಪೋ ಇಲ್ಲ ಬಾ ಪ ಪ. ಅಂದ್ ದೊಂಬುಡು ಕಣ್ಣು ಬುಡ್ರ ಒಂದಿಜ್ಜಿ. ಬರ್ಸ ಬತ್ತನಲ ಬಂಗನೆ ಮಾರಿಯಮ್ಮನ್ ತುಯ್ಯರ ಅಪ್ಚಿ. ಬಸ ಬತ್ತಿ ಎಂಡಲ ದೊಂಬಿತ್ತನಲ ಬಂಗನೆ ನಮಕ್ ದಾದ. ಸೊ ಇತ್ತೆ ಪೋಂದುಲ್ಲ, ಪೋದಿ ನಿಕ್ಲೆಗ್ ವ್ಲಾಗ್ನ ಕಂಟಿನ್ಯೂ ಮಲ್ಪರ ಅಂಡ ಮಲ್ಪುವೆ. ಸೊ let's go, ಇಂಥ ವ್ಲಾಗ್ನ ಸ್ಟಾರ್ಟ್ ಮಲ್ಪುಕ. Welcome back. ಎನ್ನೊಟ್ಟಿಗೆ ಲೆಜ್ಜೆಂದು ಯಾನೋರ ಇನ್ನೊಂದಿಪ್ಪೆ ಒರ್ತಿ ಪೋನಾಗ. ಸೊ ಎನ್ನೊಟ್ಟಿಗೆ ಪ್ರತಿ ಸಾರಿ ಎನ್ನನ್ನು ಬುಡ್ರಂತೂ ಎನ್ನ ಸೋನಮ್ಮ ಖಂಡಿತ ದಿನಾಲ ಎನ್ಕ್ ಬರ್ಪೊಲು ಬಸ್ ಸ್ಟ್ಯಾಂಡ್ ಮುಟ್ಟಲ. ಸೊ ಐಕೆ ಬಂತು, ಪ್ರಾಣಿಲೇನು ಮೋಕೆ ಮಲ್ತನಲ್ಲ ಮಲ್ಲೆಜ್ಜಿ, ಮನುಷ್ಯರೇನು ಮೋಕೆ ಮಲ್ಪೆರೆ ಬಲ್ಲಿ ಪಂತ್. ಪಂಡ ಪ್ರಾಣಿಲು ಐಕ್ ರೆಸ್ಪೆಕ್ಟ್ ಆದ್ ನಮಕ್ ಮೋಕೆ ವಾಪಸ್ ಕೊರ್ಪೆರ್. ಬಟ್ ಮನುಷ್ಯರು ಅಂಚ ಅಗತ್ಯ ಇಪ್ಪುನಾಗ ಮಾತ್ರ ಮೋಕೆ ಮಲ್ಪೆರ್. ಸೊ ಅಂಚ ಸೋನು ಪೋಲಮ್ಮ ಯಾವ ಬಂಗಲಿಯೇ ಎಂ ಪೋಪ ಪೋಲೆ. ನನ್ನ ಅಲ್ಲಿ ಅಲ್ಲ ಬೇತೆ ಡ್ಯೂಟಿ ಉಂಡೋಲು ಇನ್ನ ಆಂಡ ನಡೊಂದು ಪೋಪಲ್. ಸೊ ಪೋಡ ಇವನ್ ಪೋಪೆ. ಸೊ ಒಂದು ಪೂರ ಡ್ರೆಸ್ ಏನೋ ಓಲ್ಡ್ ಕಾಲೇಜ್ ಡೇಸ್ದ ಡ್ರೆಸ್ ಪೂರ ನಲ್ಲ ದೀವೊಂದೆ. ಸೊ ಅವೇನು ಮತ್ತೆ ಪಾಡೊಂದುಲ್ಲೆ. ಏನು ಪೊಸತ್ತು ಪೊಸತ್ತು ಗೆತ್ತೊನ್ನ ಇತ್ತೆ ಕಮ್ಮಿ. ಇತ್ತೆ ಗೆತ್ತೊನ್ನ ಪೂರ ಜೀನ್ಸ್ ಅಂಚನೆ ಸ್ಯಾರೀಸ್ ಮತ್ತು ಗೆತ್ತೊನೊಂದು ಇಪ್ಪದ. ಬಟ್ ಇಂಚಿತ್ನ ಸೆಲ್ವಾರ್ ಮತ್ತು ಗೆತ್ತೊನುಜ್ಜಿ, ಪಂಡ ಸೆಟ್ ಟಾಪ್ ಮತ್ತು ಗೆತ್ತೊನೊಂದಿಜ್ಜಿ. ದುಂಬುದನೆ ಉಂಡು ಅವೇನೇ ಪಾಡ್ನು.
ಸೊ ನೆಕ್ಸ್ಟ್ ಯಾನ್ ಪೋದು ಮಾರಿಯಮ್ಮನ ದೇವಸ್ಥಾನಗ್ ರೀಚ್ ಆಯೆ. ರೀಚ್ ಆನಗ ತೂನಗ ಮಸ್ತ್ ಜನ ಇತ್ತೆರ್, ಕಂಡಾಪಟ್ಟೆ ಜನ, ಕಾರ್ ದೀಯರ ಜಾಗ ಇತ್ತಿಜಿ ಆತ್ ಜನ. ಬೊಕ್ಕ ದೇವೆರ್ನ ದರ್ಶನಗ್ಲ ಆತೆ. ಒಂಜಿ ರಡ್ಡ್ ಮೂಜಿ ರೌಂಡ್ ಬತ್ತುದು ಪೋಪಿಲೆಕ ವ್ಯವಸ್ಥೆ ಇತ್ತುಂಡು. ಆಂಡಲ ಪೋದು ನಮ್ಮ ಲೈನ್ ಉಂತಿಯ.
ನೆಕ್ಸ್ಟ್ ದರ್ಶನ ಮಾತ ಸ್ಟಾರ್ಟ್ ಆಂಡ್. ದರ್ಶನ ಸ್ಟಾರ್ಟ್ ಆದ್ ಎಂಕ್ಲೆಗ್ ಒಂಜಿ ಆ ಒಂಜಿ ಅವಕಾಶ ಸಿಕ್ಕುಂಡು ಅಂದ್ ಪನೊಲಿ. ದಾಯೆ ಪಂಡ ಎಂಕುಲು ಪೋದು ಎದುರುಡ್ದೇ ದೇವೆರೆನ್ ತೂವರೆ ಅವಕಾಶ ಸಿಕ್ಕುಂಡು. ಅಂಚಿನ ಅವಕಾಶ ಏರೆಗ್ಲ ತಿಕ್ಕಂದ್. ದಾಯೆ ಪಂಡ ಈತ್ ಬಂದೋಬಸ್ತಿಡ್ ಅವಸ್ಥೆ ವ್ಯವಸ್ಥೆ ಇಪ್ಪುನಗ ಪೋದು ತೂವರೆ ಚಾನ್ಸ್ ಕೊರ್ಪುಜೆರ್. ಎಂಕುಲು ಪೋದು ಐತ ಎಡಿಟ್ ಪೋದು ಉಂತಿಯ. ಯಾನ್ ದರ್ಶನ ಸ್ಟಾರ್ಟ್ ಆಯಿ ಕೂಡ್ಲೆ ಪೋದು ಉಂತಿಯೆ. ಅಂಚಾದ್ ದೇವೆರ್ನ ದರ್ಶನ ಎಂಕ್ ಸಿಕ್ಕಂಡ್. ಸೊ ಎಂಕ್ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಬೇತೆ ದಿನ ಮಾರಿ ಪೂಜೆ ಬುಡ್ದು ಯಾನ್ ಬೇತೆ ದಿನ ತೂವರ ಪೋದಿತ್ತೆ. ಅಪಗ ಏಪ ತೂಂಡಲ ಮಾರಿ ಗುಡಿ ಬಂದೇ ಇತ್ತನೆ, ಯಾನ್ ಇತ್ತನೇಟ ತೂದಿತ್ತಿಜಾಂಡ್. ಅಂಚಾದ್ ಪೋಯ, ಮಸ್ತ್ ಖುಷಿ ಆಂಡ್. ಅಂಚನೆ ಪ್ರಸನ್ನ ಶೆಟ್ಟಿ ಬೈಲೂರು ಆರ್ಲ ಇತ್ತೆರ್, ನಿಕುಲು ತೂವೊಲಿ. ಮೂಲು ದರ್ಶನದ ವಿಡಿಯೋನು ನಿಕಲೆಗ್ ಪಾಡ್ದಿಪ್ಪೆ, ನಿಕುಲು ತೂಲೆ. ಈತ್ ಮುಟ್ಟಡ್ ದೇವೆರೆನ್ ತೂವರ ಅವಕಾಶ ತಿಕ್ಕುಂಡು ಪಂದ್ ಯಾನ್ ಇನಿ ಕನ್ನಟ್ಲ ಎನ್ನುದಿತ್ತಿಜಾಂಡ್. ದಾಯೆ ಪಂಡ ಅವ್ಲು ಆತ್ ಬಂದೋಬಸ್ತ್ ಆತ್ ವ್ಯವಸ್ಥೆ ಇಪ್ಪುನಗ ಏರೆಲ ಮಿತ್ತ್ ಬರ್ರ ಬುಡೊಂದಿತ್ತಿಜೆರ್. ಮಲ್ಲ ಮಲ್ಲ ಜನಕ್ಕುಲು ಅಂಚನೆ ಅಲ್ಪದ ಆಡಳಿತ ಮಂಡಳಿ ಮೊಕ್ಲೆಗ್ ಪೂರ ಮಾತ್ರ ಅವಕಾಶ ಇತ್ತುಂಡು. ಅವು ಬುಡ್ಂಡ ಫೋಟೋಗ್ರಾಫರ್ ನಿಕ್ಲೆಗ್ ಪೂರ ಅವಕಾಶ ಇತ್ತುಂಡು. ಸೊ ನಮ್ಮ ದರ್ಶನಗ್ ಉಂತಿನಕುಲು ದಾದಂದ್ ಗೊತ್ತುಜ್ಜಿ, ಎಂಕ್ ಮನಸ್ಸಾಂಡ್ ಪೋದು ಉಂತೊನ್ಗ ಅಲ್ಪನೆ ಪಂದ್. ಸೊ ಒರಿ ಪೋದು ಪೋಯೆರ್ ಪಂದ್ ಮಾತೆರ್ನಲ ಮಾತೆರ್ಲ ಬತ್ತೆರ್. ಆಂಡ ಒಂಜಿ ಮೂಜಿ ನಾಲ್ ಜನ ಇತ್ತೆರ್. ಅವೆನ್ ಬುಡ್ಂಡ ಬೊಕ ಮಾತೆರ್ಲ ತಿರ್ತೆ ಇತ್ತೆರ್. ಆಂಡ ಎಂಕ್ ಅವಕಾಶ ತಿಕ್ಕಿನಂತೂ ಮಸ್ತ್ ಖುಷಿ ಆಂಡ್. ದೇವೆರ್ನ ಎದುರುಡು ಮಾತಲ ಶೇರ್ ಮಲ್ತೊನ್ಲೆಗ್ ಅವಕಾಶ ಸಿಕ್ಕಿನ ಎಂಕಂತೂ ಮಸ್ತ್ ಖುಷಿ ಆಂಡ್. ಅಂಚನೆ ಒಂಥರ ನೆಮ್ಮದಿಲ ತಿಕ್ಕಿಲೆಕ ಆಂಡ್ ಮನಸ್ಸುಗು ತೂದು ದೇವೆರೆನ್. ಮಸ್ತ್ ಖುಷಿ ಆಂಡ್ ಎಂಕ್ ಇನಿತ ದಿನ. ದಾದಂದ್ ಅವೆನ್ ಎಕ್ಸ್ಪ್ರೆಸ್ ಮಲ್ಪರಂತೂ ಸಾಧ್ಯ ಇಜ್ಜಿ.
ಫೋನ್ ಮಾರಿದಿಲ್ಲ.
ನೆಕ್ಸ್ಟ್ ನಮ ಪಿದೈ ಪೋಯ, ಸಂತೆ ಸುತ್ತುಗ ಪಂಡ ಜಾತ್ರೆ ಮಾತ ತೂಕ ಈನ ಮಾತ ಬೈದುಂಡ ಪಂದ್. ಎಂಕ್ ಅಂತೂ ಚೂರ್ಲ ಇಷ್ಟ ಇಜ್ಜಂಡ್ ಪಂಡ ದಾದಲ ಗೆತೊನ್ರೆ. ಏಪಲ ಅವೇ ಫ್ಯಾನ್ಸಿದ ಅಂಗಡಿ, ಚಪ್ಪಲ್ದ ಅಂಗಡಿ, ಅಂಚನೆ ಅವೇ ಕಾರ್ನ್, ಸ್ವೀಟ್ ಕಾರ್ನ್, ಪಚೋಡಿ ಉಂದೇ ಇಪ್ಪುನು. ಅವೆನ್ ಬುಡ್ನ ಬೊಕ ದಾಲ ಇಜ್ಜಿ. ಪೊಕ್ಕಡೆ ನಮ ಐಕ್ ಮಾತ ಕಾಸ್ ಸ್ಪೆಂಡ್ ಮಲ್ತಂಡ ನಮನೆ ಕಾಸ್ ವೇಸ್ಟ್. ಪಂಡ ಅಗತ್ಯ ಇಪ್ಪುನ ಮಾತ್ರ ಗೆತೊಂಡ ಆಪುಂಡು. ಐಡ್ದ್ ಜಾಸ್ತಿ ಬೊಡ್ಚಾಂದ ಮಾತ ಗೆತೊಂದು ಪೊಕ್ಕಡೆ ಇಲ್ಲಡ್ ದೀಪುನ ಐಡ್ದ್ ದಾದಲ ಗೆತೊಂದುನೆ ಇಜ್ಜಿ ಯಾನ್. ಎಂಕ್ ಅಗತ್ಯ ಎಲ್ಲ ದಾಲ ಇತ್ತಿಜಿ, ಅಂಚ ಯಾನ್ ಗೆತೊಂದಿಜ್ಜಿ. ಬೊಕ ಸೀದಾ ಯಾನ್ ಇಲ್ಲಗ್ ಬತ್ತೆ.
ಹಾಯ್ ಗಾಯ್ಸ್, ಇತ್ತೆ ಯಾನ್ ಪಿರ ಬತ್ತೆ. ಸುಸ್ತಾಂಡ್ ಒಂಥರ. ಮೂಲು ಪ್ರಸಾದ ಮಾತ ಗೆತ್ತೊಂದು ಮಾರಿಯಮ್ಮನ ದೇವಸ್ಥಾನಡ್. ಸೊ ಇತ್ತೆ ಟೈಮ್ ಬತ್ತದು 2 ಗಂಟೆ ಆತಲ್ಲ. ಸೊ ಇತ್ತೆ ಪೋವೊಂದುಲ್ಲೆ. ಪೋಯೆ, ಕೈ ಮುಗ್ಗೆ ದೇವರಿಗೆ ಬತ್ತೆ. ಖುಷಿ ಆಂಡ್. ಒರ್ತಿಯೇ ಪೋದು ಒರ್ತಿಯೇ ಬರ್ಪುನೇಟ್ ಮಸ್ತ್ ಖುಷಿ ಉಂಡು. ಸೊ ಅಂಚಾದ್ ಪೋದು ಬತ್ತೆ. ಇತ್ತೆ ಪೋವೊಂದುಲ್ಲೆ ಇಲ್ಲದಲ್ಪ. ನನ ಚೂರು ಉಂಡು ಇಲ್ಲಗ್, ಒಂಜಿ 5 ನಿಮಿಷ ಅಡೆ ಪೋಂಡ ಅಲ್ಪ ದಾಂಟುಂಡ ಇಲ್ಲ್ ಬರ್ಪುಂಡು. ಚಪ್ಪಲ್ ದಾಯಿಜಿ, ಫುಲ್ ಕಾರ್ ಮಾತ ಬಾತ್ ಪೋತು ನೆನ್ನ. ಆತುಲೆ ಕಜ್ಜಿ ಆತನ ಇಂಚಿತ್ತ ಚಪ್ಪಲ್ ಪೂರ ಆಪುಜಿ ಎಂಕ್. ಸೊ ಈ ಚಪ್ಪಲ್ ದಾಯೆಗ್ ಗೆತೊಂಡೆ, ಇಂಚಿತ್ತ ಮಾತ ಯಾನ್ ಚಪ್ಪಲ್ ಯಾನ್ ಗೆತೊನುಜಿ. ದಾಯೆಗ್ ಗೆತೊಂಡೆ ಈನ ಪಂದ್ ನಿಕ್ಲೆಗ್ ಗೊತ್ತಾಪುಂಡು. ಸೊ ಇನಿ ಗೊತ್ತಾಪುಜಿ ಅಂಡ ಏಪ ಆಂಡಲ ಒಂಜಿ ದಿನ ಗೊತ್ತಾಪುಂಡು, ಈ ಮಂತುದುಲಯಿ ಗೊತ್ತಾಪುಂಡು. ಅಂಚಾದ್ ಪೋವೊಂದುಲ್ಲೆ ಇತ್ತೆ ಇಲ್ಲಗ್. ಈ ಚಪ್ಪಲ್ ದಾಯಿಜಿ, ಜಪ್ಪರೆ ಆಪುಜಿ, ಬಸ್ಡ್ ಜಪ್ಪರೆ ಆಪುಜಿ. ಸೊ ನಡಪರೆಗೆ ಆಪುಜಿ. ಇಂಚಿತ್ತಿನ ಫ್ಯಾನ್ಸಿ ಚಪ್ಪಲ್ ಪಂತ ಯಾನ್ ಗೆತೊನುಜಿ. ಗೆತೊಂಡ ಉಂದೇ ಕಿರಿಕಿರಿ ಎಂಕ್. ಕಾರ್ಗ್ ಗಾಯ ಮಾತ ಆಪುಂಡು, ಕಜ್ಜಿ ಮಾತ ಸ್ಟಾರ್ಟ್ ಆಪುಂಡು, ನಡಪೆರೆಗೆ ಆಪುಜಿ. ಐಕ್ ತಾರೆದೆಣ್ಣೆ ಮಾತ ಪೂಜಿಂಡ ಸರಿ ಆಪುಂಡು. ಸೊ ತೂವೊಡು ಏನಾಪುಂಡು. ಪಾಡ್ದು ಪಾಡ್ದು ಬೊಕ ಅಭ್ಯಾಸ ಆಪುಂಡು. ಇತ್ತೆ ಪಾಡ್ನತ ಐಕ್ ಯಾನ್ ಈ ಹೀಲ್ಡ್ ಅಂಚನೆ ಇಂಚಿತ್ತಿನ ಫ್ಯಾನ್ಸಿ ದಾಲ ಗೆತೊನುಜಿ, ನಾರ್ಮಲ್ ಗೆತೊನ್ನೆ ಏಪಲ.
ಶೂ ಮಾತ ಆಪುಂಡು, ಶೂ ಚಪ್ಪಲ್ ಉಂದು ಮಾತ ಆಪುಂಡು. ಬಟ್ ಇಂಚಿತ್ತಿನ ಫ್ಯಾನ್ಸಿ ಹೀಲ್ಡ್ ಅಂತೂ ಐಕೆ ಯಾನ್ ಗೆತೊಂಡ್ರೆ ಬೊರ್ಚಿ, ನಡಪರೆಗೆ ಆಪುಜಿ ಹೀಲ್ಡ್ ಅಂಚಾದ್. ಸೊ ಇಲ್ಲ ಪೋದು ಯಾನ್ ವ್ಲಾಗ್ ಕಂಟಿನ್ಯೂ ಮಲ್ಪರ ಆಂಡ ಕಂಟಿನ್ಯೂ ಮಲ್ಪುವೆ. ಸೊ ಬೈ ಬಾಯ್, ಇಲ್ಲ ಪೋತಿಕ್ಕು. ಶೇಪ್ ಮಾತ ಮಲ್ದೆ. ಎನ್ನ ಪುಚ್ಚೆ ತೂಲೆ ಕಾಂಡೆ ನಿಜ್ಜಲ ಪನ್ಪೆ ಸೀರಿಯಸ್ ಆದ್ ಕಾಂಡೆ ಯಾನ್ ಪೋನಾಗ ಮೂಲು ಕುಲ್ದಿತ್ತಂಡ. ಸೊ ಇತ್ತೆ ಎನನ್ ತೂದು ಪಾರ್ ಬತ್ತೀನಿ ಅಪ್ಪ ನಾವು ಇಲ್ಲಗೆ ಪೋತುಜಿ. ಏ ದೇವರೇ, ಎಂಗೋಸ್ಕರ ಕಾತೊಂದುಂಡು. ಎಂಕ್ ಎಂಕ್ ಐಕೆ ನಾಯಿ ಪುಚ್ಚೆ ಪೂರ ಪಂಡ ಮಸ್ತ್ ಇಷ್ಟ. ಇಂದೇ ಕಾರಣಕ್ಕೋಸ್ಕರ ಯಾನ್ ಇಲ್ಲಗ್ ಏಪ ಬರ್ಪೆ ಅಂದ್ ಪೂರ ಕಾತೊಂದು ಕುಲ್ಲುವೆರ್. ಐಕೋಸ್ಕರ ಐಬ್ರೋ ಶೇಪ್ ಮಲ್ದೆ ಎಂಚ ಉಂಡು ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪುಲೆ. ಸೊ ಅಂಚನೆ ಮೋನೆ ಕ್ಲೀನ್ ಆತನ ಪಂದ್ ಕಮೆಂಟ್ ಮಲ್ಪುಲೆ.
ನೆಕ್ಸ್ಟ್ ಯಾನ್ ಸೀದಾ ಇಲ್ಲ ಬತ್ತುದು ರೆಸ್ಟ್ ಮಲ್ತುದು ನೆಕ್ಸ್ಟ್ ನೈಟ್ಗು ವಿಸರ್ಜನೆ ಮಲ್ಪುನಗ ಪೋದಿತ್ತೆ. ಸೊ ಯಾನ್ ಹಸ್ಬೆಂಡ್ ಬೇಲೆ ಬುಡ್ದು ಬತ್ತೆರ್, ಅಂಚ ಆರ್ನೊಟ್ಟುಗು ಪೋದಿತ್ತೆ, ಯಾನ್ಲ ಹಸ್ಬೆಂಡ್ಲ ಪೋದಿತ್ತ. ಪೋದಾಯಿ ಬೊಕ್ಕ ಅಲ್ಪ ಕರೆಕ್ಟ್ ಟೈಮ್ ಯಾನ್ ಬನ್ನಗ ಕರೆಕ್ಟ್ ಟೈಮ್ ಮಾರಿಯಮ್ಮನ ವಿಸರ್ಜನೆ ಮಲ್ಪುನ ಟೈಮು. ಮೇರ್ ಬತ್ತೆರ್, ಬತ್ತುದು ರಪಕ್ಕ ಎನನ್ ಬೈಕ್ ಲೆಸೊಂದು ಬತ್ತುದು ಬರ್ಪುನ ಟೈಮ್ಡ್ ಕರೆಕ್ಟ್ ಆಂಡ್. ನೆಕ್ಸ್ಟ್ ಮುಲ್ಪ ಪೂರ ಮಾರಿಯಮ್ಮನ ವಿಸರ್ಜನೆ ಪೂರ ವ್ಯವಸ್ಥೆ ಆದಿತ್ತುಂಡು. ಸೊ ಯಾನ್ ಪನ್ಪುನೆರ್ದ್ ನಿಕುಲೆ ತೂಲೆ ಏತ್ ಶೋಕುಂಡು, ಏತ್ ಗೌಜಿಡ್ ಮಾರಿಯಮ್ಮನ ಪೂಜೆ ಆತುಂಡು, ಮಾರಿ ಪೂಜೆ ಆತುಂಡು ಪಂದ್. ನೆಕ್ಸ್ಟ್ ಅವು ಆಯಿ ಬೊಕ್ಕ ಎಂಕ್ ದಾದ ಪಂಡ ಈ ಜಾತ್ರೆಡ್ ಸಂತೆಡ್ ಮಾತ ಎಂಕ್ ಗೆತೊನ್ನೈರ್ದ್ ತಿನ್ಪುನೆ ಬೆಟ್ರ್ ತೋಜುಂಡು. ದಾಯೆ ಪಂಡ ತಿನ್ಪುನಾಂಡಲ ಬಂಜಿಗ್ ಪೋಪುಂಡು ಪೊಕ್ಕಡೆ ಈನಿನ ಗೆತೊಂದು ಅವು ಬಾಳಿಕೆಲ ಬರ್ಪುಜಿ. ಐಕೋಸ್ಕರ ಯಾನ್ ಪೊಟೆಟೊ ಟ್ವಿಸ್ಟರ್ ಗೆತೊಂಡೆ. ಮೇರ್ಲ ಬೋಡು ಪಂಡೆರ್, ಅಂಚಾದ್ ನಮ ರಡ್ಡ್ ಪೊಟೆಟೊ ಟ್ವಿಸ್ಟರ್ ಗೆತೊಂದು ತಿಂಡ.
ಬೊಕ್ಕ ಮೇರೆಗ್ ದಾದ ಆಪುಂಡು ಪಂಡ ವಾರಗ್ ಸಂಬಳ ಬರ್ಪುಂಡತ, ವಾರದ ಎಂಡ್ಗ್ ಸಂಬಳ ಕೊರ್ಪೆರ್, ಮೇರ್ನ ಕೈಟ್ ಕಾಸೆ ಒರಿಯುಜಿ. ಸೊ ಕಮಿಟ್ಮೆಂಟ್ ಸುಮಾರು ಇಪ್ಪುನಗ ಸೊ ಯಾನ್ ದಾದಲ ಕೇಂದ್ರಲ ಪೋಪುಜಿ ಅರೆಡ. ಅಂಚಾದ್ ಯಾನೇ ದಾದಾಂಡಲ ಇತ್ತ್ಂಡ ದೆತ್ತ್ ಕೊರ್ಪೆ. ಆರ್ ಐಕೋಸ್ಕರ ದಾದಲ ಬೋಡುಂದ್ಲ ಪಂದ್ ಬಾಯಿ ಬುಡ್ದು ಕೇನುಜೆರ್. ಐಕೋಸ್ಕರ ಚಪ್ಪಲ್ಲ ಬೊಕ್ಕ ಬೋಡು ಪಂಡೆರ್ ಚಪ್ಪಲ್, ಅಂಚ ಚಪ್ಪಲ್ ಒಂಜಿ ದೆತ್ತ್ ಕೊರಿಯೆ. ನೆಕ್ಸ್ಟ್ ಮೂಲು ಮೇರ್ ಮಾರೊಂದಿಪ್ಪುನ ತೂನ ಎಂಕ್ ಬೇಜಾರಾಂಡ್. ದಾಯೆ ಪಂಡ ಕಾಂಡೆರ್ದ್ ಒಂಜಿ ತೊಟ್ಟು ನೀರ್ಲ ಪರಂದೆ, ಒಂಜಿ ತೊಟ್ಟು ತಿಂಡಿಲ ತಿನಂದೆ ಕಾತೊಂದು ಕುಲ್ಲುದಿಪ್ಪುವೆರ್ ಪಂಡ ಸೇಲ್ ಆವೊಡು ಪಂದ್. ಸೊ ಅವು ಏರೆಗ್ಲ ಆತೆ, ಪ್ರತಿಯೊಂಜಿ ಜಾತ್ರೆಡ್ ಇಪ್ಪುನ ಪ್ರತಿಯೊಂಜಿ ಜನಲ ಅಂಚನೆ ಅತ್ತ, ಅಗಲ್ನ ಬುಡೆದಿ ಜೋಕುಲ್ನ ಬಂಜಿ ಜಿಂಜಾವೊಡುಂದಾಂಡ ದಾದಲ ಮಲ್ಪೊಡೆ ಆಪುಂಡು. ಸೊ ಪ್ರತಿಯೊಂಜಿ ಜಾತ್ರೆಡ್ ಇಪ್ಪುನ ಮಾತೆರ್ಲ ಇಂಚನೆ ಅತ್ತ. ಸೊ ಅವೆನ್ ತೂದು ಒಂಚೂರು ಬೇಜಾರಾಂಡ್ ಎಂಕ್. ಅಂಚಾದ್ ಇನ್ನಿತ ಲಾಗ್ ಇಂಚ ಇತ್ತುಂಡು. ಇಷ್ಟ ಆದಿತ್ತನ like, comment, share and subscribe ಮನ್ಪುಲೆ. ಮಾರಿಯಮ್ಮನ ಪೂಜೆ ಇಂಚ ಇತ್ತಂಡ್ ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮನ್ಪುಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. Thank you for watching. Bye bye.